ಈ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಶ್ರೀ KN Rajanna ಅವರೇ, ಅರಸೀಕೆರೆ ಜನಪ್ರಿಯ ಶಾಸಕರಾದಂಥ ಶ್ರೀ ಶಿವಲಿಂಗೇಗೌಡ ಅವರೇ, ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ಸೀತಾಗೌಡ ಅವರೇ, ಏನ್ ಮಳೆನಾ? ಮಳೆ ಮಳೆ ಬರ್ತಾ ಇದೆ. ಮಳೆ ಬರಲಿ ಅಂತೇಳಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ಯಾಕಂದ್ರೆ ಕರ್ನಾಟಕ ರಾಜ್ಯ ಹಿಂದೆಂದೂ ಕಾಣದಂತ ಬರಗಾಲಕ್ಕೆ ತುತ್ತಾಗಿದೆ. ಕೇಂದ್ರ ಸರ್ಕಾರನೂ ಕೂಡ ನಮ್ಮ ನೆರವಿಗೆ ಬರಲಿಲ್ಲ. ನಾವು ಮನವಿ ಕೊಟ್ಟು 6 ತಿಂಗಳಾಯ್ತು. 6 ತಿಂಗಳುಗಳಾದ್ರೂ ಕೂಡ 1 ರೂಪಾಯಿ ಬಿಡುಗಡೆ ಮಾಡಲಿಲ್ಲ. ಹಾಗಾಗಿ ಮಳೆ ಬಂದ್ರೆ ಬರಗಾಲದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬರ್ಲಿಕ್ಕಾಗ್ಲಿಲ್ಲ. ಒಂದು ವೇಳೆ ನಾನು ಬಂದಿದ್ರೆ ಹಾಸನ ಜಿಲ್ಲೆಯಲ್ಲಿ ಇನ್ನೂ 3 ಸ್ಥಾನಗಳು ಸಿಗ್ತಾ ಇದ್ವು ನಮಗೆ. ಹೊಳೆ ನರಸೀಪುರದಲ್ಲಿ ಹೊಳೆ ನರಸೀಪುರದಲ್ಲಿ ನಮ್ಮ ಅಭ್ಯರ್ಥಿ 100ಕ್ಕೆ 100 ಗೆಲ್ತಾ ಇದ್ರು. ಅದಕ್ಕೋಸ್ಕರ ಈ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ತಪ್ಪಿಸ್ಕೊಳ್ಳದೆ ಬರಲೇಬೇಕು ಅಂತೇಳಿ ಇವತ್ತು ಬಂದಿದ್ದೇನೆ. ನೀವೆಲ್ಲರೂ ಕೂಡ ನಮ್ಮ ಅಭ್ಯರ್ಥಿಗೆ ಆಶೀರ್ವಾದ ಮಾಡಿ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಮಳೆ ಬಂದಿರತಕ್ಕಂಥದ್ದು ನಮ್ಮ ಪುಣ್ಯ. ಮಳೆ ಬಂದು ರೈತರು ಬಿತ್ತನೆ ಮಾಡಿ ಬೆಳೆ ತೆಗೆದ್ರೆ ಅದಕ್ಕಿಂತ ದೊಡ್ಡ ಸಂತೋಷ ನಮ್ಮ ಸರ್ಕಾರಕ್ಕೆ ಆಗ್ತಕ್ಕಂಥದ್ದು ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಮ ಎಲ್ಲ ಉತ್ಸಾಹ ನೋಡಿದಾಗ ನಮ್ಮ ಅಭ್ಯರ್ಥಿ ಗೆಲ್ಲದು 100ಕ್ಕೆ 100 ಸತ್ಯ. ಜೋರಾಗಿ ಬಿಡಲ್ಲ ಬಿಡಲ್ಲ ಬಿಡಲ್ಲ. ಏನ್ ಮಾತಾಡೋದು ಗಲಾಟೆ ಒಳಗಡೆ? ನೀವೆಲ್ಲ ನಮ್ಮ ಅಭ್ಯರ್ಥಿ ಗೆಲ್ಲಿಸ್ತೀರಿ ಅಲ್ವಾ? ಗೆಲ್ಲಿಸ್ತೀರಿ ಅಲ್ವಾ? ನಮ್ಮ ಅಭ್ಯರ್ಥಿ ಗೆಲ್ಸಿದ್ರೆ ಅದೇ ನನಗೆ ಆಗ್ತಕ್ಕಂಥ ಸಂತೋಷ. ಹೊಳೆ ನರಸೀಪುರ ಕ್ಷೇತ್ರದ ಜನರು ಯಾವಾಗಲೂ ಕೂಡ ನನಗೆ ಬಹಳ ಅಭಿಮಾನದಿಂದ ಕಂಡಿದ್ದೀರಿ, ಪ್ರೀತಿಯಿಂದ ಕಂಡಿದ್ದೀರಿ. ಅದರಲ್ಲೂ ಹಳ್ಳಿ ಮೈಸೂರಿನವರು. ಹಳ್ಳಿ ಮೈಸೂರಿನವರು ಬಹಳ ಅಭಿಮಾನ ಪ್ರೀತಿಯಿಂದ ಕಂಡಿದ್ದೀರಿ. ಅದಕ್ಕೋಸ್ಕರ ನಾನು ನಿಮಗೆ ಯಾವಾಗಲೂ ಕೂಡ ಚಿರಋಣಿಯಾಗಿರ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲ 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಟ್ಟಿದ್ದೇವೆ. ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಅವರು 10 ವರ್ಷ ಪ್ರಧಾನಮಂತ್ರಿಗಳಾಗಿ ಅವರು ಕೊಟ್ಟಿದ್ದಂಥ ಭರವಸೆಗಳನ್ನು ಈಡೇರಿಸಿಲ್ಲ. ನಾನು ಅಧಿಕಾರಕ್ಕೆ ಬಂದ 8 ತಿಂಗಳಲ್ಲಿ ಎಲ್ಲ 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಟ್ಟಿದ್ದೀವಿ. ಈ 5 ಗ್ಯಾರಂಟಿಗಳು ಕೂಡ ಜನರನ್ನು ತಲುಪಿದ್ದಾವೆ. ಅದಕ್ಕೋಸ್ಕರನೇ ಮೋದಿಯವರ ಅಲೆ ಎಲ್ಲೂ ಕೂಡ ಕಾಣಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಗ್ಯಾರಂಟಿಗಳ ಅಲೆ ಇಡೀ ರಾಜ್ಯದಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ನಾವು 5 ಗ್ಯಾರಂಟಿಗಳನ್ನು ಜಾರಿ ಕೊಟ್ಟ ಮೇಲೆ ತೆಲಂಗಾಣ ರಾಜ್ಯದಲ್ಲಿ ಕೂಡ 6 ಗ್ಯಾರಂಟಿಗಳನ್ನು ಜಾರಿ ಕೊಟ್ಟರು. ಈಗ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯವರು ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಆ ಪ್ರಣಾಳಿಕೆಗೆ ಒಂದು ಹೆಸರನ್ನೇ ಇಟ್ಟಿದ್ದಾರೆ, ನ್ಯಾಯ ಪತ್ರ. ನ್ಯಾಯ ಪತ್ರ. ಆ ಗ್ಯಾರಂಟಿ ಕಾರ್ಡ್ಗಳಿಗೆ ಮಲ್ಲಿಕಾರ್ಜುನ ಖರ್ಗೆಯವರು, ರಾಹುಲ್ ಗಾಂಧಿಯವರು ಸೈನ್ ಮಾಡಿ ಮನೆ ಮನೆಗೆ ಇವತ್ತು ಇಡೀ ದೇಶದಲ್ಲಿ ಹಂಚತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಮನೆ ಯಜಮಾನಿಗೆ ಪ್ರತಿ ತಿಂಗಳಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ವರ್ಷಕ್ಕೆ 24,000 ಕೊಡ್ತಾ ಇದ್ದೀವಿ. AICC ಅವರು ಬಡ ಕುಟುಂಬದ ಒಬ್ಬ ಮಹಿಳೆಗೆ, ಬಡ ಕುಟುಂಬದ ಒಂದು ಮಹಿಳೆಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನು ಕೊಡಬೇಕು. 1 ಲಕ್ಷ ರೂಪಾಯಿ. ನಮ್ಮದು 24,000 ಸೇರಿದ್ರೆ ಪ್ರತಿ ಮನೆಯ ಯಜಮಾನಿಗೆ 1,24,000 ರೂಪಾಯಿ ಸಿಗ್ತದೆ. ರೈತರಿಗೆ ಸಾಲ, ಸಂಪೂರ್ಣ ಸಾಲ ಮನ್ನಾ ಮಾಡ್ತೀವಿ.
ರೈತರು ಬೆಳೆದಂತ ಬೆಳೆಗಳಿಗೆ ನ್ಯಾಯಯುತವಾದಂತ MSP ಅನ್ನು ನಿಗದಿ ಮಾಡ್ತೀವಿ. ಸ್ವಾಮಿನಾಥನ್ ವರದಿ ಏನ್ ಕೊಟ್ಟಿದ್ದಾರೆ, ಆ ವರದಿಗೆ ಅನುಗುಣವಾಗಿ ಜಾರಿ ಮಾಡಿ ಅದಕ್ಕೆ ಕಾನೂನಿನ ಚೌಕಟ್ಟನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಮತ್ತೆ NREGS ನಲ್ಲಿ ದಿನಕ್ಕೆ 400 ರೂಪಾಯಿ ಕೂಲಿ ಕೊಡ್ತಕ್ಕಂಥದ್ದನ್ನ ಮಾಡ್ತೇವೆ. ನಿರುದ್ಯೋಗಿ ಯುವಕರಿಗೆ 1 ಲಕ್ಷ ರೂಪಾಯಿ ವರ್ಷಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಜಾತಿ ಗಣತಿಯನ್ನ ಮಾಡಿ ಯಾವ ಜಾತಿನಲ್ಲಿ ಇನ್ನೂ ಬಡತನ ರೇಖೆಯಿಂದ ಕೆಳಗಡೆ ಇದ್ದಾರೆ ಅವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತದೆ. ನಿಮ್ಮ ಉತ್ಸಾಹ ನಾನು ಯಾವತ್ತೂ ಇಷ್ಟೊಂದು ಉತ್ಸಾಹ ನೋಡಿರಲಿಲ್ಲ. ಹೊಳೆ ನರಸೀಪುರ ಕ್ಷೇತ್ರದಲ್ಲಿ ಕನಿಷ್ಠ 25,000 ಲೀಡ್ ಬರಬೇಕು. ಲೀಡ್ ಕೊಡ್ತೀರಿ ಅಲ್ವಾ? ಲೀಡ್ ಕೊಡ್ತೀರಿ ಅಲ್ವಾ? ನೀವೆಲ್ಲ 25,000 ಲೀಡ್ ಕೊಟ್ರೆ ನಮ್ಮ ಅಭ್ಯರ್ಥಿ 100ಕ್ಕೆ 100 ಗೆದ್ದೇ ಗೆಲ್ತಾರೆ. JDSನ ಅಭ್ಯರ್ಥಿ ಸೋಲೇ ಸೋಲ್ತಾರೆ. ಅವರು ಏನು ಅಲಯನ್ಸ್ ಮಾಡ್ಕೊಂಡು 3 ಸೀಟ್ಗಳನ್ನು ತಗೊಂಡಿದ್ದಾರೆ. ದೇವೇಗೌಡರು, ನಾನು ಸತ್ಯ ಹೇಳಿದ್ರೆ, ನಮ್ಮ ಕಡೆ ಒಂದು ಗಾದೆ ಇದೆ, ಇದ್ದದ್ ಇದ್ದಾಗೆ ಹೇಳಿದ್ರೆ ಎದಕ್ಕೆ ಬಂದು ಒದ್ರು ಅಂತ ಹೇಳಿ ಒಂದು ಗಾದೆ ಇದೆ. ಈ ಕಡೆನೂ ಕೂಡ ಗಾದೆ ಇದೆ. ದೇವೇಗೌಡರು ಒಂದು ಕಾಲದಲ್ಲಿ ನರೇಂದ್ರ ಮೋದಿ ಅವರನ್ನು ವಾಚಾಂ ಗೋಚರವಾಗಿ ಬೈದಿದ್ರು. ಈಗ ಅವ್ರ ಜೊತೆಲೆ ಸೇರ್ಕೊಂಡಿದ್ದಾರೆ. ಬಾಯ್ ಬಾಯ್.
ಸೇರ್ಕೊಂಡು ಬಿಜೆಪಿ ಜೊತೆ, ಕೋಮುವಾದಿಗಳ ಜೊತೆ ಸೇರ್ಕೊಂಡು ದೇವೇಗೌಡ ಮತ್ತು ಅವರೆಲ್ಲ ಪಕ್ಷ ಅವರು ಕೂಡ ಕೋಮುವಾದಿಗಳಾಗಿದ್ದಾರೆ. ನಾನು ಇದನ್ನು ಹೇಳಿದ್ರೆ ಸಿದ್ದರಾಮಯ್ಯನವರಿಗೆ ಗರ್ವ ಇದೆ, ಸಿದ್ದರಾಮಯ್ಯನ ಗರ್ವವನ್ನು ಇಳಿಸ್ತೇನೆ. ನಾನು ಹೇಳಿದೆ, ಈ ರಾಜ್ಯದ ಜನತೆಯ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನನ್ನನ್ನು ಯಾರು ಮಾಡಕ್, ನಾನು ಯಾರು ಕೂಡ ಯಾವಾಗಲೂ ಕೂಡ ಮಳೆ ಬಂದಿರತಕ್ಕಂಥದ್ದು ಶುಭ ಸಂಕೇತ, ಶುಭ ಸಂಕೇತ. ನಮ್ಮ ಪಕ್ಷದ ಅಭ್ಯರ್ಥಿ 100ಕ್ಕೆ 100 ಗೆಲ್ತಾ ಇರೋದ್ರಿಂದ ಇವತ್ತು ಮಳೆ ಬಂದಿದೆ. ನೀವು ಎಲ್ಲರೂ ಕೂಡ ಬಹಳ ಉತ್ಸಾಹದಿಂದ ಇದ್ದೀರಿ. ನೀವೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಮತದಾರರನ್ನ ಭೇಟಿ ಮಾಡಿ ಕಾಂಗ್ರೆಸ್ಗೆ ಓಟ್ ಹಾಕೋ ರೀತಿಯಲ್ಲಿ ಮಾಡಬೇಕು. ಬರೀ ಉತ್ಸಾಹ ತೋರಿದ್ರೆ ಸಾಲದು. ಪಾಪ ಅನುಪಮ 2 ಸಾರಿ ಸೋತಿದ್ರು. ಈ ಸಾರಿ ಅವ್ರ ಮಗ ಲೋಕಸಭೆಗೆ ನಿಂತಿದ್ದಾರೆ. ಅವರು ಕೂಡ ಎಷ್ಟು 2000 ಓಟ್ನಲ್ಲಿ ಸೋತದಲ್ಲ, 1,500ದಲ್ಲಿ ಸೋತರು. ನನ್ನಿಂದ ತಪ್ಪಾಯ್ತು. ಆ ತಪ್ಪನ್ನ ಸರಿ ಮಾಡ್ಲಿಕ್ಕೋಸ್ಕರನೇ ಇವತ್ತು ಹೊಳೆ ನರಸೀಪುರ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಲೇಬೇಕು ಅಂತೇಳಿ ತೀರ್ಮಾನ ಮಾಡಿ ನಾನು DK Shivakumar ಬಂದಿರತಕ್ಕಂಥದ್ದು. ನಾನು ಈಗ ಚನ್ನರಾಯಪಟ್ಟಣಕ್ಕೆ ಹೋಗ್ಬೇಕು, ಕೊನೆ ಫಂಕ್ಷನ್ನು, ಅಲ್ಲಿಂದ ಮೈಸೂರಿಗೆ ಹೋಗ್ಬೇಕು. ಅದರಿಂದ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತೇನೆ. ನೀವೆಲ್ಲರೂ ಕೂಡ ಈ ಸಾರಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿ, ಹಾಸನ ಕ್ಷೇತ್ರದಲ್ಲಿ ಗೆಲ್ಲಿಸಿ ಅವರನ್ನ ಲೋಕಸಭೆಗೆ ಕಳಿಸಿಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡಿ.
दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। सा प पापं सन्ध्यादीप नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಸೋನಿಯಾ ಗಾಂಧಿ ಕಿ. ಈ ಹೊಳೆ ನರಸೀಪುರದವ್ರ ಚೇಷ್ಟೆ ಜಾಸ್ತಿ. ಎದ ಮೇಲೆ ಪಟಾಕಿ ಹೊಡಿರೋದ್ರೆ ಈಗ ಪಟಾಕಿ ಹೊಡಿತಾವ್ರ ನೋಡಿ.
ಆಗಿ ಮಾತನಾಡಿದಂತ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಸೋಮಶೇಖರ್ ಅವರಿಗೆ ಪಕ್ಷದ ಪರವಾಗಿ ಧನ್ಯವಾದಗಳನ್ನು.
ಎಲೆಕ್ಷನ್ ಕಮಿಷನ್ ಅವರು ಇದೆಲ್ಲ ಅಕೌಂಟ್ ಅವ್ರ ಅಕೌಂಟ್ ಹಾಕ್ಬಿಡ್ತಾರೆ. ಇದು ಪಾರ್ಟಿ ಕಾರ್ಯಕ್ರಮ, ಅದಕ್ಕೆ ನಾನೇ ಶುರು ಮಾಡ್ತಾ ಇದ್ದೀನಿ. ಇದು ಕಾಂಗ್ರೆಸ್ ಕಾರ್ಯಕ್ರಮ. ಸುಮ್ಮನೆ ನೀವು ಬಂಧುಗಳೇ,
ಈಗ ತಮ್ಮನ್ನು ಉದ್ದೇಶಿಸಿ ಪಕ್ಷ ಸಂಘಟನೆ ಹಾಗೂ ಭಾರತೀಯ ಜನತಾ ಪಕ್ಷದ ನಡೆನುಡಿ ಹೇಗಿದೆ ಹಾಗೂ ದೇವೇ
ಸಾಹೇಬ್ರೆ, ನಮ್ಮ.
ಇನ್ನೂ 4 ವರ್ಷಗಳ ಕಾಲ ಸರ್ಕಾರ ಇರ್ತದೆ. ಈ 5 ಗ್ಯಾರಂಟಿಗಳನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ. ಅವರು ಅಪಪ್ರಚಾರ ಮಾಡ್ತಾರೆ. BJP ಮತ್ತು JDSನವರು ಈ ಚುನಾವಣೆ ಆದ ಮೇಲೆ ಈ ಸರ್ಕಾರವನ್ನೇ ಕಿತ್ತಾಕ್ತೇವೆ.
ಅಂತ ಬೆರೆತು ಅವರು ನೂರಾರು JDS ಬೆಂಬಲಿಗರೊಂದಿಗೆ JDS ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆಯಾಗಿ ಬಂದಿದ್ದಾರೆ.
ಬೇಕು. ಹಾಗೂ ಈ ಬಲಗೊಂಡಿರ್ತಕ್ಕಂಥ ಈ ಕಡೆ ಪೊಲೀಸ್ ಮ್ಯಾನ್ ಬಂದಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರು ಹಾಗೂ ಬಂಧುಗಳು, ಕಿರಣ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ, ರಾಜ್ಯದ ಮುಖ್ಯಮಂತ್ರಿ, 6.5 ಕೋಟಿ ಈ ರಾಜ್ಯದ ಜನಗಳ ಬರ.
ನೀವು ಕೊಟ್ಟಿದ್ರೆ ಬಹುಶಃ ಈ ನಾಡಿನ ಜನ ಇವತ್ತು ಉದ್ಯೋಗವನ್ನು ಅರಸಿ ಊರನ್ನು ಬಿಟ್ಟು ಹೊರಗೆ ಹೋಗ್ತಕ್ಕಂಥ ಅವಶ್ಯಕತೆ, ಗುಳೆ ಹೋಗ್ತಕ್ಕಂಥ ಅವಶ್ಯಕತೆ ಇರ್ತಿರ್ಲಿಲ್ಲ.
ಹೆಚ್ಚು ಆಗಿದೆ. ಆದ್ದರಿಂದ ಇವತ್ತು ಆ ನಿರುದ್ಯೋಗ ಸಮಸ್ಯೆಯನ್ನು ನೋಡಿ ನಮ್ಮ ಸರ್ಕಾರ ನಿರುದ್ಯೋಗ ಭತ್ಯೆಯನ್ನು ಕೊಡ್ತಕ್ಕಂಥ ಯೋಜನೆಯನ್ನು ಹಾಕ್ಕೊಂಡು ಪದವೀಧರರಿಗೆ 3,000 ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗಳಿಗೆ 1,500 ರೂಪಾಯಿನ ಭತ್ಯೆ.
ಅಲಂಕರಿಸಬೇಕು. ಕೆಲವೇ ನಿಮಿಷಗಳಲ್ಲಿ ನಮ್ಮ ನಾಯಕರು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ದಯಮಾಡಿ ಬಂಧುಗಳೇ ಬರಬೇಕು. ಹಾಗೆ.
ಎಲ್ಲರ ಬದುಕು ಹಸನಾಗ್ತದೆ. ಸಂವಿಧಾನವನ್ನು ಏನಾದ್ರೂ ಕಿತ್ತಾಕಿದ್ರೆ, ಈಗಾಗಲೇ ಹೇಳಿದ್ದಾರೆ, ಅದಕ್ಕೆ ಅವ್ರು ಕಿತ್ತಾಕೋದ್ರ ಬದಲಾಗಿ ನಾವೇ ಅವರನ್ನ ಕಿತ್ತಾಕ್ತಕ್ಕಂಥದ್ದು ಸೂಕ್ತ ಅಂತೇಳಿ ನಾವು ತಿಳ್ಕೊಳ್ಬೇಕು.